ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ನವಮಿ ತಿಥಿ, ಜ್ಯೇಷ್ಠ ನಕ್ಷತ್ರ. ಈ ದಿವಸ ಸೋಮವಾರವಾಗಿದೆ, ನವಮಿ ತಿಥಿ ಬಂದಿದೆ. ಎರಡೂ ಸೂಚಿಸ್ತಾ ಇದೆ ಅಮ್ಮನವರ ಪ್ರಾರ್ಥನೆ, ದುರ್ಗಾ ಪ್ರಾರ್ಥನೆಯನ್ನು ಮಾಡಲಿಕ್ಕೆ. ಸೋಮವಾರ ಸಾಮಾನ್ಯವಾಗಿ ನಾವು ಚಂದ್ರನ ಉಪಾಸನೆ ಮಾಡ್ತೀವಿ, ಚಂದ್ರನ ವಾರ. ಆ ದಿವಸ ಚಂದ್ರನಿಗೆ ಬಹಳ ವಿಶೇಷ ಶಕ್ತಿ ಇರುತ್ತೆ. ಚಂದ್ರ ಮನಸ್ಸನ್ನು ಸರಿಪಡಿಸ್ತಕ್ಕಂಥವನು ಅಷ್ಟೇ ಅಲ್ಲ, ಮನಸ್ಸನ್ನು ಹಾಳು ಮಾಡುವವನು ಹೌದು. ಅದನ್ನು ಸೂಚಿಸ್ತಾನೆ. ಹೇಗೆ ಅಂದರೆ, ಕೃಷ್ಣ ಪಕ್ಷದ ಬಲ ಕ್ಷೀಣವಾಗ್ತಾ ಆಗ್ತಾ ನವಮಿ ತಿಥಿ ದಿವಸ ಚಂದ್ರನಿಗೆ ಬಲ ಹೋಯಿತು ಅಂತಂದರೆ ನಮ್ಮ ಮನೋಬಲವೂ ಹೊರಟು ಹೋಗ್ಬಿಡುತ್ತೆ. ಈ ಕಾರಣದಿಂದಾಗಿ ನಾವು ಚಂದ್ರನ ಉಪಾಸನೆಯನ್ನು ಮಾಡಬೇಕು. ಅಕ್ಕಿ ಧಾನ್ಯ ದಾನ ಮಾಡ್ತಕ್ಕಂಥದ್ದು ಅಮ್ಮನವರ ಸನ್ನಿಧಾನಕ್ಕೆ, ಅದರಿಂದ ಸ್ವಲ್ಪ ಮಟ್ಟಿಗೆ ಮನೋಬಲ ಬರ್ತದೆ. ಕ್ಷೀರಾಭಿಷೇಕ ಮಾಡಿಸ್ತಕ್ಕಂಥದ್ದು, ಅದರಿಂದ ಮನೋಬಲ ಬರ್ತದೆ. ಅಥವಾ ಗೋವು, ಪುಟ್ಟ ಗೋವು ಇರುತ್ತಲ್ಲ, ಬೆಳ್ಳಿ ಗೋವು, ಅದನ್ನು ದಾನ ಮಾಡ್ತಕ್ಕಂಥದ್ದು, ಅದರಿಂದಲೂ ಚಂದ್ರನ ಅನುಗ್ರಹ ಉಂಟಾಗುತ್ತೆ. ಶಂಖದಾನ ಮಾಡ್ತಕ್ಕಂಥದ್ದು, ಅದರಿಂದಲೂ ಅನುಕೂಲ ಆಗುತ್ತೆ. ಅಥವಾ ಬಿಳಿ ಶುಭ್ರವಾದ ವಸ್ತ್ರ, ಅದನ್ನು ಅಮ್ಮನವರ ಸನ್ನಿಧಾನಕ್ಕೆ ದಾನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ನಮ್ಮ ಮನಸ್ಸನ್ನು ಸ್ವಲ್ಪ ಗಟ್ಟಿಗೊಳಿಸುತ್ತೆ. ದಾನ ಮಾಡೋದ್ರಿಂದ ಬಂದ್ಬಿಡುತ್ತಾ ಅಂತಂದರೆ ಹೌದು, ಇದು ನನ್ನದಲ್ಲ, ನಾನು ಕೊಟ್ಟಿದ್ದೀನಿ ಅನ್ನೋ ಭಾವನೆಯೇ ದೊಡ್ಡದಲ್ವ. ಅದರಿಂದಾಗಿಯೇ ಮನಸ್ಸು ಗಟ್ಟಿಯಾಗುತ್ತೆ. ಯಾವುದೂ ನಮ್ಮದಲ್ಲ, ಕೊನೆಗೆ ಒಂದು ದಿವಸ ನಾವು ಈ ದೇಹನೂ ಬಿಟ್ಟು ಹೋಗುತ್ತೆ ಆತ್ಮ. ಹೀಗಾಗಿ ಯಾವುದೂ ನನ್ನದಲ್ಲ, ಇದೇ ತತ್ಕಾಲದಲ್ಲಿ ಈಗ ಅನುಭವಿಸ್ತಾ ಇದ್ದೀನಿ. ಅಷ್ಟರ ಮಟ್ಟಿಗೆ ನಾವು ಒಂದು ಅಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್ ಇವುಗಳ ಬಗ್ಗೆ ನಮಗೆ ಅರಿವಿದ್ದರೆ ನಾವು ಸಂಸಾರವನ್ನು ದಾಟಬಹುದು, ಜೀವನವನ್ನು ಸುಲಭವಾಗಿ ದಾಟಬಹುದು. ಹೀಗಾಗಿ ಎಲ್ಲ ದಾನ, ಯಜ್ಞ, ದಾನ, ತಪಸ್ಸು ಇವುಗಳು ಏನಪ್ಪ ಹೇಳುತ್ತೆ ಅಂತಂದರೆ, ಮನುಷ್ಯನನ್ನು ಏನಿಲ್ಲದೆಯೂ ನಮ್ಮ ವಸ್ತುತಃ ನಮ್ಮ ಭಾರತೀಯರಿಗೆ ಆ ಗುಣ ಇದೆ. ಎಷ್ಟೋ ಲಕ್ಷ ರೂಪಾಯಿ ಕಳೆದ ಮೇಲೂ ಏನೋ ಪ್ರಾರಬ್ಧ ಹಣಲ್ಲಿ ಬರೆದಿತ್ತು ಬಿಡು ಅಂತ ಅಂದ್ಕೊಂಡ್ಬಿಡ್ತಾರೆ ಇಲ್ಲಿನ ಜನ. ಬಟ್ ಬೇರೆಯವರಿಗೆ ಇದು ಕಷ್ಟ, ಸತ್ತೇ ಹೋಗ್ಬಿಡ್ತಾರೆ.
ಇದು ಹೆಚ್ಚಾಗುತ್ತೆ. ಇವುಗಳೆಲ್ಲ ನಮಗೆ ಪೂಜಾರಾಧನೆಗಳು, ಈ ದಾನಗಳು ಮತ್ತು ಅವು ದ್ರವ್ಯ ತ್ಯಾಗ ಇದೆಲ್ಲ ಏನಪ್ಪ ಹೇಳುತ್ತೆ ಅಂದರೆ ಮನಸ್ಸನ್ನು ಯಾವುದು ನಮ್ಮದಲ್ಲ ಅದನ್ನು ಸೂಚಿಸುತ್ತೆ. ತನ್ಮೂಲಕ ಮನಸ್ಸನ್ನು ಗಟ್ಟಿಗೊಳಿಸ್ತಾ ಬರುತ್ತೆ. ಆರಾಧನೆಗಳಲ್ಲಿರ್ತಕ್ಕಂಥ ಸೌಂದರ್ಯ ಅದು. ಯಾವುದೇ ನೀವು ಪೂಜೆ ಮಾಡಿ, ಯಾವುದೇ ಆರಾಧನೆ, ಯಜ್ಞ ಮಾಡಿ, ಇನ್ನೇನೋ ಮಾಡಿ, ಇವುಗಳೆಲ್ಲವೂ ಮನುಷ್ಯನ ಮನೋಬಲವನ್ನು, ಆರ್ಥಿಕ ಬಲವನ್ನು ಮತ್ತು ಸ್ವಾಸ್ಥ್ಯ, ಒಂದು ಚಿಂತನಾ ಸ್ವಾಸ್ಥ್ಯ ಅಂತೀವಲ್ಲ, ಅದನ್ನೇ ಸರಿಪಡಿಸ್ತಕ್ಕಂಥದ್ದೇ ಆಗಿದೆ. ಈ ಆರಾಧನೆಗಳಿಂದ ನಮಗೆ ಸಿಗ್ತಕ್ಕಂಥದ್ದು ಅದೇ ಮಹಾಫಲ. ಈ ಕಾರಣದಿಂದಾಗಿ ನಾವು ಪೂಜೆ ಮಾಡ್ತಕ್ಕಂಥದ್ದು ಮತ್ತೊಂದು ಇಂಥ ಸತ್ಕಾರ್ಯಗಳಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಳ್ಳೋದು. ಸುಮ್ಮನೆ ಪೂಜೆ, ಸುಮ್ಮನೆ ಇವುಗಳಿಗಿಂತ ಇಂಥದ್ದೊಂದು ಏರ್ಪಾಡಾಗಬೇಕು ಮನಸ್ಸಿಗೆ ಅನ್ನೋ ಭಾವ ಇದೆಯಲ್ಲ, ಅದು ನಮ್ಮ ಜೀವನಕ್ಕೆ ದೊಡ್ಡ ಉಪಕಾರಿ. ಆ ಅರ್ಥದಲ್ಲಿ ಪೂಜೆ ಮಾಡಿ, ಆ ಅರ್ಥದಲ್ಲಿ ದಾನ ಮಾಡಿ, ಆಗ ಕ್ಷೀಣಚಂದ್ರನು ಶುಭಚಂದ್ರನಾಗ್ತಾನೆ. ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.